ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳ್ತಾ ಬನ್ನಿ ಇವತ್ತಿನ ಪಂಚಾಂಗ ಫಲವನ್ನು ನೋಡೋಣ. ಹದಿನೆಂಟನೇ ತಾರೀಕು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತು ಸೋಮವಾರ, ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಶಿಶಿರ ಋತು, ಶುಕ್ಲ ಪಕ್ಷದ ದ್ವಾದಶಿ ತಿಥಿ, ಆಶ್ಲೇಷ ನಕ್ಷತ್ರ, ಭವಕರಣ, ಸುಕರ್ಮ ಯೋಗ ಇವತ್ತಿನ ವಿಶೇಷ. ಎಲ್ರಿಗೂ ನಿಮ್ಮ Dina Bhavishya ತಿಳ್ಕೊಳ್ಳೋ ಒಂದು ಕುತೂಹಲ ಇರುತ್ತೆ. ಬನ್ನಿ ಇವತ್ತಿನ ದಿನ ಭವಿಷ್ಯಕ್ಕೆ ಬಂದ್ಬಿಡೋಣ. ಮೊದಲಿಗೆ ಮೇಷರಾಶಿ. ಆಶ್ಲೇಷ ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ. ಆ ಒಂದು ಬುಧ ನಕ್ಷತ್ರ, ಆ ಬುಧ ಬಂದು ವಿಶೇಷವಾಗಿ ಗುರು ನಕ್ಷತ್ರದಲ್ಲಿದ್ದಾನೆ, ಗುರು ಬುಧ ನಕ್ಷತ್ರದಲ್ಲಿದ್ದಾನೆ. ಒಂದು ರೀತಿ ಅದಲು ಬದಲಾವಣೆ, ಪರಿವರ್ತನಾ ಯೋಗ ಅನ್ನತಕ್ಕಂಥದ್ದು ಹೇಳ್ತದೆ. ಸೊ ಮೇಷರಾಶಿಯವರಿಗೆ ಇವತ್ತು ಆಗುವ ಕೆಲಸಗಳಲ್ಲಿ ಸ್ವಲ್ಪ ಎಳೆದಾಟ, ಬುಧ ಬೇರೆ ನೀಚ, ಆಗದೇ ಇರತಕ್ಕಂಥ ಕೆಲಸಗಳಲ್ಲಿ ಬೇಗ ಆಗ್ತಕ್ಕಂಥದ್ದು, ಯಾವ ಕೆಲಸಕ್ಕೆ ಬೇಗ ಹೋಗಬೇಕು ಅಂತ ಅನ್ಕೋತಿರೋ ಅದರಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥದ್ದು. ಸ್ವಲ್ಪ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಒಂದು ಬೊಗಸೆ ಹೆಸರು ಕಾಳು ಕೊಟ್ಟು ಸಂಕಲ್ಪ ಮಾಡಿಸ್ಕೊಳ್ಳಿ. ಇಲ್ಲ ಓಂ ನಮೋ ಭಗವತೆ ವಾಸುದೇವಾಯ ಅನ್ನತಕ್ಕಂಥದ್ದು ಜಪ ಮಾಡ್ಕೊಳ್ಳಿ. ದಿಢೀರ್ ದುಡ್ಡು, ದಿಢೀರ್ ವ್ಯವಹಾರಕ್ಕೆ ಆದಷ್ಟು ಇನ್ವೆಸ್ಟ್ಮೆಂಟ್ ಮಾಡದಿದ್ರೆ ಒಳ್ಳೆಯದೇ. ವೃಷಭ ರಾಶಿ ವಿಶೇಷವಾಗಿರ್ತಕ್ಕಂಥ ದಿನ. ಬುಧನ ಸಾರದಲ್ಲಿ ಚಂದ್ರನಿದ್ದು ಆ ಬುಧ ನಿಮಗೆ ಲಾಭಸ್ಥಾನದಲ್ಲಿರೋದ್ರಿಂದ ಈ customer service, technical line, service engineer, ಈ ಕ್ಯಾಮ್ರಾ ವರ್ಕ್ಸ್, ಕಲಾವಿದರು, ಸಂಗೀತಗಾರರು, ಸ್ಕ್ರಿಪ್ಟ್ ರೈಟರ್ಸ್ ಇಂಥ ಒಂದು ವಿಭಾಗಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವರು, ಬ್ಯಾಂಕಿಂಗ್, ಬಡ್ಡಿ ವ್ಯವಹಾರ, ಲೆಕ್ಕಾಚಾರದ ವ್ಯವಹಾರಗಳಲ್ಲಿ ಇರ್ತಕ್ಕಂಥವರಿಗೆ ತುಂಬ ಅನುಕೂಲಕರವಾಗಿರ್ತಕ್ಕಂಥ ಒಂದು ದಿನವಾಗಿರುತ್ತೆ. ಇನ್ನು ಮಿಥುನ ರಾಶಿ. ನಿಮ್ಮ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಬುಧ ದಶಮದಲ್ಲಿದ್ದಾನೆ. ಆ ಒಂದು ಚಂದ್ರ ಆಶ್ಲೇಷ ನಕ್ಷತ್ರ ಭಾವದಲ್ಲೇ ಇರೋದ್ರಿಂದ ಕಷ್ಟಪಟ್ಟು ಮೇಲಕ್ಕೆ ಬರತಕ್ಕಂಥ ಪರಿಪೂರ್ಣ ಯೋಗ ಇವತ್ತಿರ್ತಕ್ಕಂಥದ್ದು. ನಿಮ್ಮ ಕಷ್ಟಕ್ಕೆ ತಕ್ಕಂಥ ಫಲ ಉಂಟು. ಅದರಲ್ಲೂ ಈ ತರಕಾರಿ ವ್ಯಾಪಾರ, ಹಣ್ಣಿನ ವ್ಯಾಪಾರ, ಜ್ಯೂಸ್ ವ್ಯಾಪಾರಿಗಳಿಗೆ ಸ್ವಲ್ಪ ಪರಿಶ್ರಮದ ದಿನ. ವಸ್ತ್ರದ ಈ ಒಂದು ಟೈಲರಿಂಗ್ ಕೆಲಸ ಕಾರ್ಯದಲ್ಲಿರ್ತಕ್ಕಂಥವ್ರಿಗೂ ಕೂಡ, ಈ ಗಾರ್ಮೆಂಟ್ಸ್ ಇಂಡಸ್ಟ್ರಿನಲ್ಲಿರ್ತಕ್ಕಂಥವ್ರಿಗೂ ಸ್ವಲ್ಪ ಪರಿಶ್ರಮದ ದಿನ. ಗುರುವಿಗೆ ಹತ್ತಿರದಲ್ಲಿ ಎಲ್ಲಿಯಾದರೂ ದತ್ತಾತ್ರೇಯ, ದಕ್ಷಿಣಾಮೂರ್ತಿ ದೇವಸ್ಥಾನ ಇದ್ದರೆ ಒಂದು ಬೊಗಸೆ ಕಡಲೆಕಾಳನ್ನು ದಾನ ಮಾಡ್ತಕ್ಕಂಥದ್ದು ಮಾಡಿ. ನಿಮಗೆ ಉತ್ತರದ ದಿಕ್ಕು ಇವತ್ತು ಕೂಡಿ ಬರ್ತಕ್ಕಂಥದ್ದಾಗುತ್ತೆ. ಅದೃಷ್ಟ ಸಂಖ್ಯೆ ಮೂರು ಇವತ್ತು ನಿಮಗೆ.
ಕರ್ಕಾಟಕ ರಾಶಿ, ನಿಮಗೂ ಬುಧನಿಗೂ ಆಗ ಬರೋದಿಲ್ಲ. ಆದರೂ ಬುಧ ವಿಶೇಷವಾಗಿ ಗುರುಸಾರದಲ್ಲಿದ್ದು ಆ ಗುರು ನಿಮ್ಮನ್ನು ನೋಡ್ತಿರೋದ್ರಿಂದ ಬುದ್ಧಿಯನ್ನು ಉಪಯೋಗಿಸಿ ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿ. ದಿಢೀರ್ ದುಡ್ಡು, ಈ ಒಂದು ಲೆಕ್ಕಾಚಾರದ ದುಡ್ಡು, ಈ ಫೈನಾನ್ಸಿಂಗ್, ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಸಮಸ್ಯೆನಲ್ಲಿ ಸಿಲುಕಾಕೋತೀರ, ಜಾಗರೂಕತೆ. ಈ ಮೋಸ ಮಾಡಿದ ದುಡ್ಡು, ಮೋಸ ಮಾಡಿ ದುಡ್ಡು ಸಂಪಾದಿಸಬೇಕು ಅಂತ ಹೋಗೋದ್ರಲ್ಲೂ ಕೂಡ ಪೆಟ್ಟು ತಿನ್ನತಕ್ಕಂಥದ್ದಾಗುತ್ತೆ. ಅದೃಷ್ಟ ಸಂಖ್ಯೆ ಒಂಬತ್ತು. ವಿಶೇಷವಾಗಿ ಒಂದು ಕೆಂಪು ಹ್ಯಾಂಡ್ ಕರ್ಚೀಫನ್ನು ಜೇಬ್ನಲ್ಲಿ ಇಟ್ಕೊಂಡು ಹೋಗ್ತಕ್ಕಂಥ ಒಂದು ಪುಟ್ಟ ಪ್ರಯತ್ನ ಮಾಡಿ ಒಳ್ಳೆಯದಾಗ್ತಕ್ಕಂಥದ್ದು. ಸಿಂಹರಾಶಿ, ಬುಧ ನಿಮಗೆ ಶತ್ರುವೇನಲ್ಲ. ಸೊ ಅಂಥ ಸಾರದಲ್ಲಿ ಚಂದ್ರ ಇರೋದ್ರಿಂದ ವ್ಯವಹಾರಗಳು ವಿಳಂಬ ಅನಿಸುತ್ತೆ, ಬಟ್ ಸರಿಯಾದ ಟೈಮ್ಗೆ ಹೋಗಿ ತಲುಪ್ತಕ್ಕಂಥದ್ದಾಗುತ್ತೆ. ಪ್ರಯಾಣಗಳಲ್ಲಿ ಸ್ವಲ್ಪ ಎಳೆದಾಟ, ಮುಖ್ಯವಾಗಿ ಇಂಜಿನಿಯರಿಂಗ್ ವಿಭಾಗಗಳಲ್ಲಿ ಕೆಲಸ ಕಾರ್ಯ ಮಾಡದಿರ್ತಕ್ಕಂಥವರಿಗೆ ಸ್ವಲ್ಪ ಎಳೆದಾಟ ಉಂಟು, ಜಾಗರೂಕತೆ. ಸ್ವಲ್ಪ ಬುದ್ಧಿಯಲ್ಲೋ, ಬುದ್ಧಿಕಾರಕ ಬುಧ ನೀಚನಾಗಿರೋದ್ರಿಂದ ಮನಸ್ಸೆಲ್ಲೋ ಬುದ್ಧಿಯಲ್ಲೋ ಆಲೋಚನೆಯಲ್ಲೋ ಇದರಿಂದ ಸ್ವಲ್ಪ ಇಂಜುರಿ ಏನಾದರೂ ಮಾಡ್ಕೊಬಿಡ್ತೀರಿ. ತುಂಬ ಈ ಒಂದು ಕ್ರಿಟಿಕಲ್ ಸೈಬರ್ ಕ್ರೈಮ್ನಲ್ಲಿ ಕೆಲಸ ಮಾಡ್ತಿದ್ದೀರಾ, ಈ ಒಂದು ಸಿ ಬಿ ಐ ವಿಭಾಗ, ಸಿ ಐ ಡಿ ವಿಭಾಗ, ಕಂಡು ಹಿಡಿಯತಕ್ಕಂಥ ಒಂದು ವಿಭಾಗಗಳಲ್ಲಿ ಕೆಲಸ ಕಾರ್ಯ ಮಾಡ್ತಿರೋರಿಗೆ ಪರಿಶ್ರಮದ ದಿನ. ಆದಷ್ಟು ಪಾಂಡುರಂಗನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡತಕ್ಕಂಥದ್ದು ವಿಶೇಷ ಫಲ ತಂದು ಕೊಡ್ತಕ್ಕಂಥದ್ದು, ಇಲ್ಲ ವಿಷ್ಣುವಿನ ದೇವಸ್ಥಾನ ಹೋಗಿ ಬರ್ತಕ್ಕಂಥದ್ದು ಮಾಡಿ. ಇನ್ನು ಕನ್ಯಾ ರಾಶಿ, ನಿಮ್ಮ ಮನೆಯ ಅಧಿಪತಿಯ ಸಾರದಲ್ಲೇ ಚಂದ್ರ ಇರೋದ್ರಿಂದ ಸ್ವಲ್ಪ ನರ್ವಸ್ ಪ್ರಾಬ್ಲಮ್ಗೆ ಒಳಗಾಗ್ತೀರ. ಯಾಕಂದ್ರೆ ಬುಧ ನೀಚ, ಬುಧನನ್ನ ನರಗಳ ಕಾರಕತ್ವ ಅಂತ ಕೂಡ ಹೇಳ್ತವೆ. ಸೋದರ ಕಾರಕತ್ವ, ಬಂಧು ಕಾರಕತ್ವ, ಸೋದರ ಮಾವನ ಕಾರಕತ್ವ, ಸೋದರಳಿಯ ಕಾರಕತ್ವ, ಮಾತಿನ ಕಾರಕತ್ವ, ಶಾರದಾ ಕಾರಕತ್ವ, ವಾಣಿ ಕಾರಕತ್ವ ಅಂತ ಕೂಡ ಹೇಳ್ತವೆ. ಸೊ ಅದರಿಂದ ಮಾತಿನಲ್ಲಿ ಎಲ್ಲ ಒಂದು ಸಣ್ಣ ದೋಷ, ಅದೊಂದು ಚೂರು ನೋಡಿಕೊಂಡು ಮಾತಾಡಬೇಡಿ, ಸುಮ್ಮನಿದ್ದು ಬಿಡಿ. ಇವತ್ತು ಮಾತಿನಿಂದಲೇ ಎಲ್ಲಾದ್ರೂ ಒಂದು ಸಣ್ಣ ಕಿರಿಕಿರಿ ಆಗತಕ್ಕಂಥದ್ದಾಗುತ್ತೆ. ಎಸ್ ಅಂದ್ಬಿಡ್ತೀರಿ. ನೋಡಿ, ಧರ್ಮಶಾಸ್ತ್ರದಲ್ಲಿ ಒಂದು ಮಾತಿದೆ, ನೂರು ಬಾರಿ ಎಸ್ ಅನ್ನುವುದಕ್ಕಿಂತ ಒಂದು ಬಾರಿ ನೋ ಅಂದ್ಬಿಡೋದ್ರಲ್ಲಿ ಒಳ್ಳೆಯದು. ನೋ ಅಂದ್ಬಿಟ್ಟು ನೂರು ಬಾರಿ ಬೇಕಾದ್ರೆ ಒಂದು ಎಸ್ ಅನ್ಬೋದು, ಬಟ್ ಒಮ್ಮೆ ಎಸ್ ಅಂದ ಮೇಲೆ ಯಾವುದೇ ಕಾರಣಕ್ಕೂ ನೋ ಅನ್ಲಿಕ್ಕೆ ಆಗೋದಿಲ್ಲ. ಸೊ ಏನೇ ಮಾಡಿದ್ರು ಕಾಗದ ಪತ್ರಗಳನ್ನು ಜಾಗರೂಕತೆಯಿಂದ, ಅದರಲ್ಲೂ ಈ ಡಾಕ್ಯುಮೆಂಟೇಶನ್ ಕ್ರಿಯೇಟ್ ಮಾಡ್ತಕ್ಕಂಥವ್ರು, ಈ ನೋಟ್ರಿ ಕೆಲಸಗಳಲ್ಲಿ ಇರ್ತಕ್ಕಂಥವ್ರು, ಪಾಸ್ಪೋರ್ಟ್ ವಿಭಾಗಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಆಧಾರ್ ವಿಭಾಗಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಅಂಥದಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಹೋಗ್ತಿರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಎಳೆದಾಟ ಉಂಟು, ಕಾಗದ ಪತ್ರಗಳ ದೋಷ ಉಂಟು, ಜಾಗರೂಕತೆ. ನಿಮ್ಮ ಅದೃಷ್ಟ ಸಂಖ್ಯೆ ಆರು. ಒಂದು ಆದಷ್ಟು ಬಿಳಿ ಕರ್ಚೀಫನ್ನ ಇಟ್ಟುಕೊಳ್ಳತಕ್ಕಂಥದ್ದು ಉತ್ತಮ. ಇಲ್ಲವೇ ವಿನಾಯಕರಿಗೊಂದು ಪೂಜೆ ಮಾಡಿ, ಬುಧನಿಗೂ ಗಣಪತಿಗೂ ಆಗೋದಿಲ್ಲ. ಸೊ ಆತುರ ಆತುರ ದೋಷ ಆಗಬಾರ್ದು ಅಂತ ಗಣಪತಿಗೆ ಏನಾದರೂ ಅಭಿಷೇಕ ಮಾಡಿರ್ತಕ್ಕಂಥ ಒಂದು ಗಂಧವನ್ನು ಹಣೆಗೆ ತಿಲಕವಾಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿ ಕಾರ್ಯಸಿದ್ಧಿ ಆಗತಕ್ಕಂಥದ್ದಾಗುತ್ತೆ.
ತುಲಾರಾಶಿ, ನಿಮಗೆ ಭಾಗ್ಯಾಧಿಪತಿಯ ಸಾರದಲ್ಲಿ ಚಂದ್ರ ದಶಮ ಸ್ಥಾನದಲ್ಲಿದ್ದಾನೆ ಆಶ್ಲೇಷ ನಕ್ಷತ್ರದಲ್ಲಿ. ವಿಶೇಷ ಪ್ರಗತಿ. ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀರಾ, ಕಸ್ಟಮರ್ ಸರ್ವಿಸ್ ವಿಭಾಗಗಳಲ್ಲಿ, ಟೆಲಿಮಾರ್ಕೆಟಿಂಗ್ ವಿಭಾಗಗಳಲ್ಲಿ, ಟೆಲಿಶಾಪಿಂಗ್ ವಿಭಾಗಗಳಲ್ಲಿ ಕೆಲಸ ಮಾಡ್ತಿದ್ದೀರಾ. ತುಂಬ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ನಿಭಾಯಿಸ್ತಕ್ಕಂಥದ್ದು, ಇಂಜಿನಿಯರ್ಸ್ ಆಗಿ, ಅಡ್ವೈಸರ್ಸ್ ಆಗಿ, ಆರ್ಕಿಟೆಕ್ಟ್ ಆಗಿ, ಈ ಒಂದು ಸಾಧನಗಳನ್ನು ತಯಾರಿಸ್ತಕ್ಕಂಥ ಟೆಕ್ನಿಷಿಯನ್ಸ್ ಆಗಿ ಕೆಲಸ ಮಾಡ್ತಿದ್ದೀರಾ. ಅನುಕೂಲ ತಂದು ಕೊಡ್ತಕ್ಕಂಥ ಒಂದು ದಿನ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಆದಷ್ಟು ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸವನ್ನು ಮಾಡಿಸಿ ಬಾಲಾಜಿ ದೇವಸ್ಥಾನದಲ್ಲಿ ಒಂದು ಐದು ಜನಕ್ಕೆ ಹಂಚತಕ್ಕಂಥದ್ದು ಮಾಡಿ. ಅದೃಷ್ಟ ಸಂಖ್ಯೆ ಐದು ನಿಮಗೆ. ದಿಕ್ಕು ಉತ್ತರದ ದಿಕ್ಕು ತುಂಬ ಚೆನ್ನಾಗಿ ಆಗ್ಬರ್ತಕ್ಕಂಥದ್ದಾಗುತ್ತೆ, ತೊಂದರೆ ಏನೂ ಇಲ್ಲ. ವೃಶ್ಚಿಕ ರಾಶಿ, ಸ್ವಲ್ಪ ವ್ಯವಹಾರಗಳಲ್ಲಿ ಇಕ್ಕಟ್ಟು, ಬುಧ ನೀಚ, ಸೊ ಇಕ್ಕಟ್ಟಿನ ವ್ಯವಹಾರದಲ್ಲೊಂದು ದುಡ್ಡು ಮಾಡ್ಕೋತೀವಿ. ಬರೋದೇ ಇಲ್ಲ ಸರ್, ಇನ್ನು ಬಿಟ್ಬಿಟ್ಟಿದ್ದೀನಿ ಸರ್, ಇನ್ನು ಬರೋದಿಲ್ಲ ದುಡ್ಡು, ಮರೆತು ಬಿಟ್ಟೆ ಬಿಡಿ ಸರ್ ಅಂತ ಅಂದುಕೊಂಡಂಥ ವ್ಯಕ್ತಿಯಿಂದ ಇಲ್ಲ ಆಗದ ಕೆಲಸ ಒಂದು ಕೈಗೂಡತಕ್ಕಂಥದ್ದಾಗುತ್ತೆ. ಯಾಕಂದ್ರೆ ನೀಚಭಂಗ ರಾಜಯೋಗ ಅಂತ ಹೇಳ್ತೇವೆ. ಬುಧ ಕೆಡಬಾರದು, ಆದರೆ ನಿಮಗೆ ಕೆಟ್ಟರೆ ಒಳ್ಳೇದು. ಸೊ ವ್ಯವಹಾರಕಾರಕ ಅಂತ ಹೇಳ್ತೇವೆ. ಅದರಿಂದ ವ್ಯವಹಾರಗಳಲ್ಲಿ ಸಿದ್ಧಿ ಪಡ್ಕೊಳ್ತಕ್ಕಂಥದ್ದಾಗುತ್ತೆ. ಅದೃಷ್ಟ ಸಂಖ್ಯೆ ಮೂರು. ನಿಮಗೆ ವಿಶೇಷವಾಗಿ ಗುರುವಿನ ಪ್ರಾಪ್ತಿ ಇರತಕ್ಕಂಥ ಒಂದು ದಿನ, ತೊಂದರೆ ಏನೂ ಇಲ್ಲ. ಧನುಸು ರಾಶಿ, ನಿಮಗೂ ಬುಧನಿಗೂ ಆಗೋದಿಲ್ಲ, ಸ್ವಲ್ಪ ಗಡಿಬಿಡಿಯ ದಿನವೇ. ತಾಯಿಯ ಆರೋಗ್ಯ, ಒಡ ಹುಟ್ಟಿದವರ ಆರೋಗ್ಯ, ಏನಾದರೂ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಕಿರಿಕಿರಿ ಆಗ್ತಕ್ಕಂಥದ್ದು, ಸ್ವಲ್ಪ ಜಾಗರೂಕತೆ ಮಕ್ಕಳು. ಯಾರಿಗೂ ಕೈ ಎತ್ತಿ ಇವತ್ತು ದುಡ್ಡು ಕೊಡ್ಲಿಕ್ಕೆ ಹೋಗಬೇಡಿ, ಕಮಿಟ್ ಆಗ್ಲಿಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಿದ್ರು ಎಷ್ಟೇ ಅನುಭವವಿದ್ದರೂ ಯಾರಾದರೂ ಎಕ್ಸ್ಪರ್ಟ್ಸನ್ನು ಕೇಳಿ ವ್ಯವಹಾರಕ್ಕೆ ಮುಂದಕ್ಕೆ ಹೋಗ್ತಕ್ಕಂಥದ್ದು ಮಾಡಿ. ಅದೃಷ್ಟ ಸಂಖ್ಯೆ ಒಂಬತ್ತು. ನಿಮಗೆ ದಕ್ಷಿಣದ ದಿಕ್ಕು ತುಂಬ ಅದೃಷ್ಟದಾಯಕವನ್ನು ತಂದುಕೊಡ್ತಕ್ಕಂಥದ್ದಾಗುತ್ತೆ. ಮಕರ ರಾಶಿ, ಭಾಗ್ಯಾಧಿಪತಿ ನೀಚ ಸ್ಥಾಯಿಯಲ್ಲಿ ಇರೋದ್ರಿಂದ ಆ ಚಂದ್ರ ಆ ಬುಧನ ಸಾರದಲ್ಲಿ ಇದ್ದಾನೆ. ಸೊ ಕೈಗೆ ಬರುತ್ತೆ ಯಾವುದೋ ಒಂದು ಉದ್ಯೋಗ, ಒಂದು ಸ್ಥಾನ, ಒಂದು ದುಡ್ಡು, ಬಟ್ ಅಷ್ಟು ಪೂರ್ತಿಯಾಗಿ ಬಂದಿಲ್ಲ ಅನ್ನತಕ್ಕಂಥ ಒಂದು ಕೊರಗು. ಧರ್ಮ ಕಾರ್ಯಗಳಲ್ಲಿ ಪ್ರಗತಿ, ಯಜ್ಞ, ಯಾಗ, ಪೂಜೆ, ಹೋಮ, ಹವನ, ದೇವಸ್ಥಾನ ದರ್ಶನ, ದೈವ ದರ್ಶನ, ಗುರು ದರ್ಶನ, ಈ ರೀತಿ ವಿಚಿತ್ರವಾದಂಥ ಒಂದು ಗುರುವಿನ ಸಾಕ್ಷಾತ್ಕಾರ ನಿಮಗೆ ಕೂಡಿ ಬರ್ತಕ್ಕಂಥದ್ದಾಗುತ್ತೆ. ಅನುಕೂಲ ಆಗುತ್ತೆ ಮಕ್ಕಳ, ತೊಂದರೆ ಏನೂ ಇಲ್ಲ. ಗಡಿಬಿಡಿ ಮಾಡ್ಕೋಬೇಡಿ. ಸ್ವಲ್ಪ ಈ ಬೆಟ್ಟಿಂಗು, ಜೂಜು, ಸಟ್ಟ ಈ ಥರದ ಒಂದು ವಿಚಾರಗಳಿಗೆ ಹೋಗ್ತಕ್ಕಂಥವ್ರು ತುಂಬಾ ತುಂಬಾ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಇರಬೇಕಾಗುತ್ತೆ. ಎಚ್ಚರಿಕೆ. ನಿಮ್ಮ ಅದೃಷ್ಟ ದಿಕ್ಕು ಬಂದು ಪೂರ್ವದ ದಿಕ್ಕು, ಅದೃಷ್ಟ ಸಂಖ್ಯೆ ಆರು. ಒಂದಾದಷ್ಟು ಇವತ್ತು ನಾರಿಕೇಳ ಒಂದು ಎರಡು ತೆಂಗಿನಕಾಯಿಯನ್ನ ಎಲ್ಲಿಯಾದರೂ ಆಚಾರ್ಯರಿಗೆ ದೇವಸ್ಥಾನದಲ್ಲಿ ಸಮರ್ಪಣೆ ಮಾಡಿ ಹೋಗ್ತಕ್ಕಂಥದ್ದು ಮಾಡಿ, ಇನ್ನಷ್ಟು ಒಳ್ಳೆಯದಾಗುತ್ತೆ. ಕುಂಭರಾಶಿ, ನಿಮಗೆ ಪೂರ್ವ ಪುಣ್ಯಸ್ಥಾನಾಧಿಪತಿಯಾಗಿರ್ತಕ್ಕಂಥ ಬುಧ ವಿಶೇಷವಾಗಿ ಅಷ್ಟಮಾಧಿಪತಿ ಕೂಡ ಬಂದು ಧನಸ್ಥಾನದಲ್ಲಿ ಕುಳಿತಿದ್ದಾನೆ. ಸೊ ವ್ಯವಹಾರ, ಉದ್ಯೋಗ, ವೃತ್ತಿಗೆ ಸಂಬಂಧಪಟ್ಟಂಥ ಕೆಲವೊಂದು ಕನ್ಫ್ಯೂಷನ್ಗಳು ನಿಮಗೆ ತುಂಬಾ ಇರುತ್ತೆ. ಬಟ್ ಅದನ್ನು ದಾಟ್ಕೊಳ್ಳಿಕ್ಕೆ ಗುರುಸಾರದಲ್ಲಿರೋದ್ರಿಂದ ಹೊರಗಡೆ ಬರ್ತೀರಾ, ತೊಂದರೆಗಳೇನೂ ಇಲ್ಲ. ವಿನಾಯಕ ದೇವಸ್ಥಾನದಲ್ಲಿ ಒಂದು ಸಣ್ಣ ಅರ್ಚನೆ ಮಾಡಿ. ಯಜ್ಞ, ಯಾಗ, ಪೂಜಾ, ಹೋಮ, ಹವನ, ದೈವ ಕಾರ್ಯ, ಅನಾಥಾಶ್ರಮ, ವೃದ್ಧಾಶ್ರಮ, ವಿದ್ಯಾಸಂಸ್ಥೆ ಈ ಥರದ ವಿಭಾಗಗಳಲ್ಲಿ ಕೆಲಸ ಕಾರ್ಯ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷ ಪ್ರಗತಿ ಕಾಣತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದಿನ. ನಿಮ್ಮ ಅದೃಷ್ಟ ದಿಕ್ಕು ಪಶ್ಚಿಮದ ದಿಕ್ಕಾಗಿರುತ್ತೆ. ವಿಶೇಷವಾಗಿ ನಿಮಗೆ ಅದೃಷ್ಟ ಸಂಖ್ಯೆ ಆರು, ತೊಂದರೆ ಏನೂ ಇಲ್ಲ. ಇನ್ನು ಮೀನರಾಶಿ, ನಿಮಗೂ ಬುಧನಿಗೂ ಆಗಿ ಬರೋದಿಲ್ಲ. ವ್ಯವಹಾರಗಳಲ್ಲಿ ಇಕ್ಕಟ್ಟು ಇಬ್ಬಂದಿ ತಂದಿಡತಕ್ಕಂಥದ್ದಾಗುತ್ತೆ. ಸ್ವಲ್ಪ ಜಾಗರೂಕತೆ. ಅದರಲ್ಲೂ ಬುಧ ಕುಜನ್ ಪಕ್ಕದಲ್ಲಿ ಇರೋದ್ರಿಂದ ಕುಜನಿಗೂ ಆತುರಕಾರಕ ಅಂತ ಹೇಳ್ತೇವೆ, ಬುಧನನ್ನು ಆತುರಕಾರಕ ಅಂತ ಹೇಳ್ತೇವೆ. ಇಬ್ಬರು ಪಕ್ಕದಲ್ಲಿರೋದ್ರಿಂದ ಆಕ್ಸಿಡೆಂಟ್ಸ್ ಜಾಸ್ತಿ, ಇಂಜುರಿ, ವ್ಯವಹಾರಗಳಲ್ಲಿ ಇಂಜುರಿ, ವ್ಯವಹಾರಗಳಲ್ಲಿ ಪೆಟ್ಟು, ಹಣಕಾಸಿನ ವಿಚಾರದಲ್ಲಿ ಪೆಟ್ಟು, ನಂಬಿಕೊಟ್ಟು ಪೆಟ್ಟು. ನೀವು ಯಾರ ಜೊತೆ ಪಾಲುದಾರಿಕೆ ಈ ಸಂದರ್ಭದಲ್ಲಿ ಮಾಡೋ ಹಾಗಿಲ್ಲ. ಬುಧ ನೀಚ ಸ್ಥಾನ ಬಿಡೋವರೆಗೂ ಯಾವುದೇ ಒಂದು ಕಮಿಟ್ಮೆಂಟ್ ಮಾಡೋದು, ದುಡ್ಡು ಕೊಡ್ತೀನಿ ಅನ್ನೋದು, ದುಡುಕಿ ಒಂದು ವ್ಯವಹಾರಕ್ಕೆ ಹೋಗೋದು ಮೀನರಾಶಿಯವರು ಯಾವುದೇ ಕಾರಣಕ್ಕೂ ಮಾಡದೇ ಇರತಕ್ಕಂಥದ್ದು ಉತ್ತಮ. ಸ್ವಲ್ಪ ಬಂಗಾರದ ಇನ್ವೆಸ್ಟ್ಮೆಂಟ್ ಇಲ್ಲ ಲ್ಯಾಂಡಲ್ಲಿ ಸ್ವಲ್ಪ ದುಡ್ಡು ಬಂದಿದೆ ಅನ್ನೋದಾದರೆ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಸೇವಿಂಗ್ಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಒಳ್ಳೇದಾಗ್ತಕ್ಕಂಥದ್ದು. ಅದೃಷ್ಟದ ದಿಕ್ಕು ನಿಮಗೆ ವಿಶೇಷವಾಗಿ ಉತ್ತರದ ದಿಕ್ಕಾಗಿರುತ್ತೆ, ತೊಂದರೆ ಏನೂ ಇಲ್ಲ. ಅದೃಷ್ಟ ಸಂಖ್ಯೆ ಐದು. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆಯದಾಗಲಿ.